ಅದಕ್ಕಾಗಿ ಯಾರು ಸರ್ ಬದಲಾವಣೆ ಲಿಂಬಾವಿ ನಾನ್ ಡ್ಯೂಟಿ ಅಲ್ಲ ಪಕ್ಷ ತೀರ್ಮಾನ ಯಾಕಂದ್ರೆ ಜೂನಿಯರ್ ಅವನ ಪಕ್ಷದ ಏನು ಅವ್ಗೆ ಸಿದ್ಧಾಂತ ಗೊತ್ತಿಲ್ಲ ನಮ್ಮ ಪಕ್ಷ ಲೇಬಲ್ ಕೊಟ್ಟ ವಿಜೇಂದ್ರ ಭಾರತೀಯ ಜನತಾ ಭ್ರಷ್ಟನ್ನು ಲೇಬರ್ ಕೊಟ್ಟ ವಿಜೇಂದ್ರ ಅವನು ಮಾಡಿದ ನಮ್ಗೆ ವಿರೋಧ ಅದೇ ಯಡಿಯೂರಪ್ಪ ವಿರೋಧಲ್ ನಾ ಯಡಿಯೂರಪ್ಪ ಕ್ವಶನ್ ಮಾಡೋದಿಲ್ಲ ನಾವು ವಿಜೇಂದ್ರ ಕ್ವಶನ್ ಮಾಡ್ತೀವಿ ವಿಜೇಂದ್ರ ನಮ್ಮ ನಾಯಕ ಅಲ್ಲ ಸರ್ ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರ ಆಗ್ಬೇಕ ಅಥವಾ ಅರವಿಂದ್ ಲಿಂಬಾವಳಿ ಅವರು ಅಥವಾ ನೀವು ಸರ್ ಯಾರಂತ ಇದೆ ನೋಡ್ರಿ ನಂಗೆ ಒಂದೇ ಮನೆ ಇರ್ತೀನಿ ಈಗ ಕಳೆದ ಇಪ್ಪತ್ತು ಅನಂತ ಕುಮಾರ್ ನಂತರ ನಮ್ಮ ಪಕ್ಷದ ಬಹಳ ದೊಡ್ಡ ಹಣ ಹೋಗ್ತಿತ್ತು ಯಾರು ಲೀಡರ್ ಇಲ್ಲ ಒಂದು ಏನೋ ದೇವ್ರದೇ ಏನೋ ಟೀಮ್ ಆಗಿದೆ ಯಡಿಯೂರಪ್ಪನವರು ಇರಲಿ ರಮೇಶ್ ಜಾರಕಿಹೊಳಿ ಯತ್ನಾಳಿ ಒಬ್ಬರಿಗಾಗಿ ಕಪಿ ಮಿಶ್ರ ಸಿಗಬಾರ್ದು ಸಾಮೂಹಿಕ ನಾಯಕ ತರಬೇಕು ಒಬ್ಬರಿಗಾಗಿ ಪಕ್ಷ ಸಿಗಬಾರ್ದು ಸಿಕ್ಕ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ ನಾನು ಸರ್ವಾಧಿಕಾರಿ ಆಗವ ಆಕ್ರೋಶ ಕೂತ್ಕಲೇ ಅದಕ್ಕೆ ದಯವಿಟ್ಟು ಮಣ್ಣು ಮಾಡ್ಕೋತಾರೆ ಸಾಮೂಹಿಕ ನಾಯಕತ್ವ ಹದಿನೈದು ಇಪ್ಪತ್ತು ಜನ ಲೀಡರ್ಶಿಪ್ ಮಾಡಿ ಕಾಯ್ ಕೊಡ್ರಿ ಟಾಸ್ಕ್ ಕೊಡ್ರಿ ನಿಮ್ದು ಡ್ಯೂಟಿ ಅದ್ಬಿ ಮಾಡಿ ಮಾಡಿದ ಕೊಡಿ ಹೇಳ್ತು ಮಣ್ಣು ಹೇಳಿದ್ರು ನಾನು ನಮ್ಮ ಒಂದು ಹದಿನೈ ಇಪ್ಪತ್ತು ಜನ ಕಾಯಿ ಕೊಡ್ರಿ ನೂರ ಇಪ್ಪತ್ತು ನೂರ ಮೂರು ಸೀಟ್ ಬಿ ಜೆ ತಗೋತು ಬಿಜೆಪಿ ನಮ್ಗೆ ದೂರ ಆಗದೆ ಇದು ನಾವು ಹೇಳಿದ್ರು ನಾನು ನಮ್ಮ ನಾನೊಬ್ಬನ ರಮೇಶ್ ಜಾರಿಗೆ ಹಬ್ಬಲ್ಲ ಯತ್ನಾಳ್ ಒಬ್ಬ ಅಲ್ಲ ನಮ್ಮಂತ ಯತ್ನಾಳ್ ರಮೇಶ್ ಜಾರಕಿಹೊಳಿ ನಿಂಬಾವಳಿ ಅಂತ ಇಪ್ಪತ್ತು ಮಂದಿ ಕೊಡಿಸಿ ರೀ ಮೀಟಿಂಗ್ ಕರೆ ನಿಮ್ಗೆ ಟಾಸ್ಕ್ ಇದೆ ಈದ್ ಕೆಲಸ ಮಾಡ್ಕೊಂಡ ನೀವು ಕೊಡ್ರಿ ನಮಗೆ ಫೇಲ್ ಆದರೆ ಹೊರಕು ಬರೀ ಪದೇ ಪದೇ ಯಡಿಯೂರಪ್ಪ ಕಂಡುಬರ್ತವ್ ಪಾಪ ವಯಸ್ಸಾತವ ಅಮ್ಮ ಅವ್ ಬೇಕಾರೆ ಪಕ್ಷ ಕಟ್ಟಿದೆ ನಾಯ ಅವ್ನ ಬಗ್ಗೆ ಗೌರವ ಇದೆ ನಮ್ಗೆ ಅವಶ್ರಾಂತಿ ಇರ್ತಾವಲ್ಲಿ ಅವ್ರ ಅಡ್ವೈಸ್ ಬೇಕಾರೆ ಅವ್ರ ಮಣಿವಿಗೆ ಕೇಳ್ತು ನಾವು ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನಾರ ನಮ್ಮ ಜ್ವರ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರ್ಬೇಕು ನಮ್ಗೆ ಏನಾದ್ರು ಕನ್ಫ್ಯೂಸ್ ಇದ್ದಾವೆ ಹೋಗಿ ಕೇಳಿ ಕೇಳ್ಬಿಡ್ತಾವೆ ಅವ್ರು ಹೋಗಿ ಬರ್ಬೇಡ ಅವ್ರು ಮಣ್ಯಾಗಲ್ಲ ಆರಾಮ್ಸಿ ಈ ಬಿಜೆಪಿ ಅಲ್ಲಿ ಒಳ ಜಗಳದಿಂದ ಎರಡು ಗುಂಪುಗಳಾದವು ಅಂತ ಸರ್ ನೋಡ್ರಿ ಪ್ರಜಾಪ್ರಭ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಪಕ್ಷ ಪಕ್ಷಗಳು ಅದೇ ದೊಡ್ಡ ವಿಷಯ ಅಲ್ಲ ಎಲ್ಲಾ ಪಕ್ಷ ರು ಅಣ್ಣ ಮಳ್ಯಾ ಮಳ್ಯಾ ಅಂತ ಒಂದು ಪಕ್ಷ ಹೆಂಗುವಂತತೆ ಅದೇ ಸಂಬಂಧ ಎಲ್ಲ ಮತ್ತೇನ್ ಸತೀಶ್ ಜಾರಕಿಹೊಳಿ ಅವರಿಗೆ ಸೇಮ್ ಪಟ್ಟ ಅಂತ ಕೇಳಿ ಬರ್ತಾ ಇದ್ದಾರೆ ಇದಾರೆ ಜಾರಕಿಹೊಳಿ ನಿಮ್ ಕುಟುಂಬಕ್ಕೆ ಏನಾದ್ರು ಒಲವು ಹೋಗುತ್ತಾ ನೋಡ್ರಿ ನಮ್ಮ ಸತೀಶ್ ಜಾರಕಿಹೊಳಿ ತಮ್ಮ ಅಣ್ಣ ಒಂದು ರಾಷ್ಟ್ರೀಯ ಬಿಜೆಪಿ ರಾಷ್ಟ್ರೀಯ ಪಕ್ಷಿಷ್ಠವಂತ ಕಾರ್ಯಕರ್ತರು ನಮ್ಮ ಪಕ್ಷ ಬಗ್ಗೆ ಕೇಳಿ ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ ಅವ್ರ ಪಕ್ಷ ಆಂತರಿಕ ಮಾತ್ರ ನಂಗೆ ಗೊತ್ತಿಲ್ಲ ಓಕೆ ಅದಕ್ಕೆ ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶದ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಕಡಿಮೆ ಬಂದ ಭಯೋತ್ಪಾದಕರ ಮತ್ತೆ ಏನ್ ಲಿಕ್ಕಾದ ದೇಶದಲ್ಲಿ ರಾಜ್ಯದಲ್ಲಿ ಕಾನೂನು